ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಲಕ್ಷ್ಮೀಸಾಗರ ರೈತ ಉತ್ಪಾದಕರ ಕಂಪನಿ ಸಹಯೋಗದಲ್ಲಿ ನಿನ್ನೆ ಕ್ಷೇತ್ರ ಪಾಠಶಾಲೆಯ ಮೂಲಕ ಮಾವು ಬೆಳೆಗಾರರಿಗೆ ತಾಂತ್ರಿಕ ಮಾಹಿತಿ ಮತ್ತು ಪ್ರಾತ್ಯಕ್ಷಿಕೆ ನಡೆಸಲಾಯಿತು. ಕೋಲಾರದ ICAR ಕೃಷಿ ವಿಜ್ಞಾನ ಕೇಂದ್ರ ಹಾಗೂ ಬಾಗಲಕೋಟೆಯ ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಸಹಕಾರದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ವಿಜ್ಞಾನಿ ಡಾ ಆಶಾ, ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯ ವಿಜ್ಞಾನಿ ಡಾ ಶಿವಾನಂದ ಹೊಂಗಲ್ ಸೇರಿದಂತೆ ರೈತರು ಭಾಗವಹಿಸಿದ್ದರು.
5 ml 1 ಲೀಟರ್ಗೆ ಹೇಳ್ತಾ ಇರೋದು 50 ಗ್ರಾಮು.
ನಮ್ದೊಂದು 16 ಎಕರೆ ಪ್ಲಾಟ್ ಇದೆ ಮೇಡಮ್.
ನಿಮಗೆ ಕೀಟಗಳಿಗೂ ಬೇರೆ ಗೊತ್ತಾಯ್ತು, ನಿಮ್ಮಲ್ಲಿ ಏನ್ ಬದಲಾವಣೆ ಆಯ್ತು ಆ ರೀತಿ
ಡೆಲ್ಲಿ ಇದೆಯೋ, ಹೈದರಾಬಾದ್ ಇದೆಯೋ, ಚೆನ್ನೈ.
ಅದರಿಂದ ನಿಮ್ಮ ರೈತರು ಹೊಲದಲ್ಲೇನೆ
ದೂರದರ್ಶನದೊಂದಿಗೆ ರೈತ ಹನುಮೇಗೌಡ, ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿಗಳ ಸಲಹೆಯಂತೆ ತೋಟ ನಿರ್ವಹಣೆ ಮಾಡುತ್ತಿದ್ದು, ಇದರಿಂದ 2 ಪಟ್ಟು ಇಳುವರಿ ಬಂದಿದೆ.
ಮಾವಿನ ಹಣ್ಣಿನ ಕ್ವಾಲಿಟಿ ಗುಣಮಟ್ಟ ನೋಡಿ ನಮ್ಮ ತೋಟದಿಂದ ಸುಮಾರು ನಮ್ಮದು 75 ಟನ್ ಮಾವಿನ ಹಣ್ಣಿದೆ. ಇದುವರೆಗೂ ಅವರು 20 ಟನ್ ಮಾವಿನ ಹಣ್ಣನ್ನು ಖರೀದಿ ಮಾಡಿದ್ದಾರೆ.
ಗುಣಮಟ್ಟ ನೋಡಿ ಬಿಗ್ ಬಾಸ್ಕೆಟ್ನವರು ನೇರವಾಗಿ ಮಾವು ಖರೀದಿ ಮಾಡಿದರು.
ಇದರಿಂದ ನಮಗೆ ಬೆಲೆಯಲ್ಲೂ ಸಹ ಜಾಸ್ತಿ ಲಾಭ ಸಿಕ್ಕಿದೆ.
ಇದರಿಂದ ಲಾಭವೂ ದೊರೆಯಿತು ಎಂದು ಸಂತಸ ವ್ಯಕ್ತಪಡಿಸಿದರು.
ಮತ್ತು ಕಡಿಮೆ ದರದಲ್ಲಿ ಈಗ ಮಾವು ಇದೆ. ಇದು ಯಥೇಚ್ಛವಾಗಿ ಮಾವು ಇರೋದ್ರಿಂದ ಈ ಸತಿ ಬೆಲೆ ಸಹ ತುಂಬ ಕಡಿಮೆ ಇದೆ. ಆದರೂ ಸಹ ಬಿಗ್ ಬ್ಯಾಸ್ಕೆಟ್ ಅವ್ರು ಬಂದು ಕ್ವಾಲಿಟಿ ನೋಡಿ, ಗುಣಮಟ್ಟ ನೋಡಿ, ಹಣ್ಣನ್ನು ನೋಡಿ ಅವರು ತಗೊಂಡಿದ್ದರಿಂದ ನಮಗೆ ಬೆಲೆ ಅಂತೂ ಮೋಸ ಆಗಿಲ್ಲ.
ಮತ್ತೋರ್ವ ರೈತ ಸೀನಪ್ಪ, ಈ ಮೊದಲು ವೈಜ್ಞಾನಿಕವಾಗಿ ತೋಟಗಳ ನಿರ್ವಹಣೆ ಬಗ್ಗೆ ಮಾಹಿತಿ ಇರಲಿಲ್ಲ.
ತೋಟದಲ್ಲಿ
ಆದರೆ ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿಗಳು ನೀಡಿದ ಮಾರ್ಗದರ್ಶನದಿಂದ ಉತ್ತಮ ಇಳುವರಿಯೊಂದಿಗೆ ಲಾಭದಾಯಕ ಬೆಲೆ ದೊರೆಯಿತು ಎಂದು ಹೇಳಿದರು.
ಕಾಯಿ ಫಸಲು ಸೈಜು ಬಂದಿದೆ, ನಮಗೆ ಒಳ್ಳೆ ಕ್ವಾಲಿಟಿ ಬಂದಿದೆ, ರೇಟು ಒಳ್ಳೆ ರೇಟ್ ಸಿಕ್ಕಿದೆ. ಅದರಿಂದ ಒಳ್ಳೆ ಟ್ರೈನಿಂಗ್ ನಮ್ಗೆ ಸಿಕ್ದಂಗೆ. ವೈಜ್ಞಾನಿಕವಾಗಿ ನಿರ್ವಹಣೆ ಮಾಡೋದ್ರಿಂದ ನಮಗೆ ಲಾಭವಾಗಿರುತ್ತೆ. ಮತ್ತು ನಮ್ಮನ್ನು ನೋಡಿ ಇನ್ನೊಬ್ಬರು ಎಲ್ಲರೂ ಅಳವಡಿಸ್ಕೊಬೇಕು ಅಂತ.
ಹಾಗೂ ಅಧಿಕ ಇಳುವರಿ
ವಿಜ್ಞಾನಿ ಡಾ ಆಶಾ, ರೈತ ಕ್ಷೇತ್ರ ಪಾಠಶಾಲೆ ಗೋಡೆಗಳಿಲ್ಲದ ರೈತರಿಗಾಗಿ ಅವರ ತೋಟದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ವಿಸ್ತರಣಾ ಕಾರ್ಯಕ್ರಮವಾಗಿದೆ. ಅವರ ಸಮಸ್ಯೆಗಳ ಜೊತೆಗೆ ವೈಜ್ಞಾನಿಕವಾಗಿ ಮಾವು ಬೆಳೆ ನಿರ್ವಹಣೆ, ಉತ್ತಮ ಗುಣಮಟ್ಟದ ಇಳುವರಿಗಾಗಿ ಅನುಸರಿಸಬೇಕಾದ ಕ್ರಮಗಳ ಬಗ್ಗೆ ಮಾಹಿತಿ ನೀಡಲಾಯಿತು ಎಂದು ಹೇಳಿದರು.
ನಾವು ಕ್ರಮಬದ್ಧವಾಗಿ ಸರಿಯಾದ ರೀತಿಯಲ್ಲಿ ಎಲ್ಲವನ್ನ ತಿಳಿಸ್ಕೊಡ್ಬೇಕು. ಅವರ ಮುಖೇನ ಇನ್ನುಳಿದ ರೈತರು ಅವರಿಂದ ನೋಡಿ ಕಲಿತಾರೆ, ಅವ್ರು ಮಾಡೋದನ್ನ ನೋಡಿ ಕಲಿತಾರೆ ಅನ್ನುವಂತಹದ್ದು ಒಂದು ಉದ್ದೇಶ.
ಯಾವುದೇ ಬೆಳೆ ಒಂದು ಉತ್ಪನ್ನ ಬರಬೇಕು, ಗುಣಮಟ್ಟ ಬರಬೇಕು ಅಂತಂದ್ರೆ ಆ ಮರದಲ್ಲಿ ಗಾಳಿ ಬೆಳಕು ಚೆನ್ನಾಗಿ ಬರ್ತಾ ಇರಬೇಕು.
ಡಾ ಶಿವಾನಂದ್ ಹೊಂಗಲ್, ಮಾವು ಕೊಯ್ಲಿನ ನಂತರ ಅನುಸರಿಸಬೇಕಾದ ಕ್ರಮಗಳ ಬಗ್ಗೆ ರೈತರಿಗೆ ತರಬೇತಿ ನೀಡಲಾಯಿತು. ಅಲ್ಲದೆ ಕೀಟನಾಶಕ, ರೋಗಗಳ ನಿಯಂತ್ರಣದ ಬಗ್ಗೆಯೂ ಮಾಹಿತಿ ನೀಡಲಾಯಿತು ಎಂದು ಹೇಳಿದರು.
ಹಾಗಾಗಿ ನಾವು ವರ್ಷ ವರ್ಷಕ್ಕಾದ್ರೂ ಒಂದ್ಸತಿ ಯಾವ ದಟ್ಟವಾಗಿ ಬಂದಿರತಕ್ಕಂಥ ರೆಂಬೆ ಕೊಂಬೆಗಳನ್ನು ಕತ್ತರಿಸಿ, ಹಣ್ಣು ಕಟಾವಿನ ನಂತರದಲ್ಲಿ ಅದನ್ನು ಸರಿಯಾಗಿ ಕತ್ತರಿಸಿ, ಮತ್ತು ಆ ಕತ್ತರಿಸಿದಂಥ ಭಾಗಕ್ಕೆ ನಮ್ಮ ಏನು ಶಿಲೀಂಧ್ರನಾಶಕ ಅಥವಾ ಮತ್ತು ಕೀಟನಾಶಕಗಳ ಒಂದು ಲೇಪನವನ್ನು ಬಳದಾಗ ಅದರಿಂದ ಆಗ್ತಕ್ಕಂಥ ಸೆಕೆಂಡರಿ ಇನ್ಫೆಕ್ಷನ್ ಅನ್ನು ಕೂಡ ನಾವು ತಡೆಗಟ್ಟಬಹುದು.
ರೈತ ಉತ್ಪಾದಕ ಕಂಪನಿಯ ಅಧ್ಯಕ್ಷ ಶ್ರೀನಿವಾಸ್ ಗೌಡ, ಕಂಪನಿಯು ರೈತರಿಂದ ಮಾವು ಖರೀದಿ ಮಾಡಿ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡುತ್ತಿದೆ.
ಮಧ್ಯವರ್ತಿಗಳು, ದಲ್ಲಾಳಿಗಳು ಯಾವುದು ಹಾವಳಿ ಇಲ್ದಿರ ಅವರಿಗೆ ನೇರವಾಗಿ ಹಣ ಸಿಗ್ತಾ ಇದೆ. ಅವ್ರಿಗೆ ಖರ್ಚಲ್ಲಿ ಸುಮಾರು ಹಂತಕ್ಕೆ ಬೇಕಾಗಿರೋ ಪರಿಕರಗಳನ್ನ ನಾವೇ ಒದಗಿಸ್ತೀವಿ.
ಇದರಿಂದ ದಲ್ಲಾಳಿಗಳ ಶೋಷಣೆ ತಪ್ಪಿದೆ. ರೈತರಿಗೆ ಅಗತ್ಯ ಪರಿಕರಗಳನ್ನು ಕಂಪನಿ ಮಾರಾಟ ಮಾಡುತ್ತಿದೆ.
ಹಾಗಾಗಿ ಅವರಿಗೆ ಏನು ಇವತ್ತು ಲಾಭದಾಯಕವಾಗಿ ನಡೀತಾ ಇದೆ.
ಕೆಲ ರೈತರಿಗೆ ಮುಂಗಡ ಹಣ ಸಹ ನೀಡಲಾಗಿದೆ ಎಂದು ಹೇಳಿದರು.
3 ವರ್ಷ ಸತತವಾಗಿ ಮಾಡ್ಕೊಂಡ್ ಬಂದಿದ್ದೀವಿ. ಅವರಿಗೆ ಬೇಕಾಗಿರೋ ಸಲಕರಣೆಗಳನ್ನು ಇದೆಲ್ಲ ಕೊಟ್ಟು ಅವ್ರು ನಮಗೆ ಒಂದು ಸಪ್ಲೈ ಮಾಡೋದಕ್ಕೋಸ್ಕರ ಹಣಕಾಸಿನ ನೆರವು ಕೂಡ ಕೊಡ್ತಾ ಇದ್ದೀವಿ. ಆ ಹಣಕಾಸಿನ ನೆರವು ಈ ವರ್ಷ ಸುಮಾರು ಒಂದು 4-5 ಜನ ರೈತರು ಕೊಟ್ಟಿದ್ದೀವಿ. ಆ ರೈತರು ಅದನ್ನು ಸದುಪಯೋಗ ಮಾಡಿಕೊಂಡ್ರೆ ಮುಂದಿನ ವರ್ಷಕ್ಕೆ ಏನಾಗುತ್ತೆ ಅಂದ್ರೆ ಅವ್ರ ದಲ್ಲಾಳಿಗಳ ಒಂದು ಹಾವಳಿನ ತಪ್ಪಿಸ್ಕೊಂಡು ಬಡ್ಡಿ ಕಟ್ಟೋ ಹಾವಳಿ ತಪ್ಪಿಸ್ಕೋಬಹುದು.